ಎಲ್ಲ ಕೂಡ ಮರಣವೊಂದುತ್ತಿರೇ ಸ್ವಾಮಿ, ತಡೆಯಲಾರೋ ಬಾಧೆಯನ್ನ ಬಂದು ನೋಡಯ್ಯ ತಂದೆ, ತಡೆಯ ತಂದೆ ಶಿವ ತಂದೆ. ಹೇ ಪರಮೇಶ್ವರ, ನಮ್ಮ ಮೊರೆಯನ್ನು ಕೇಳು ತಂದೆ. ಆ ಕೂಳ ರಕ್ಕಸನ ಬಾಧೆಯನ್ನು ತಡೆಯಕ್ಕಾಗ್ತಾ ಇಲ್ಲ, ಕಾಪಾಡು ನಮ್ಮನ್ನ. ಯಾವ ಪ್ರಸನ್ನ ವದನಾದ ಭಗವಂತ ಶಿವ ಕೈಲಾಸವಾಸ ಕಣ್ಬಿಟ್ಟ ನೋಡ್ತಾನೆ. ಓಹೋ, ದೇವಾನುದೇವತೆಗಳು, ಯಕ್ಷ ಕಿನ್ನರ ಗರುಡ ಗಂಧರ್ವ ಬ್ರಹ್ಮದೇವರ ಸಮೇತವಾಗಿ ನಾರದರಾದಿಯಾಗಿ ನೀವೆಲ್ಲರೂ ಈ ನನ್ನ ಕೈಲಾಸದಲ್ಲಿ ಬಂದು ನಿಂತಿದ್ದೀರಲ್ಲ, ಏನು ಕಾರಣ? ಅದೇ ಸ್ವಾಮಿ, ದುಷ್ಟನಾದ ರಾವಣನ ಕಾಟವನ್ನು ತಡೆಯಲಾರೋ, ಯಾಗಾದ್ರೂ ಮಾಡಿ ಅವನ್ನು ಸಂಹಾರ ಮಾಡೋದಕ್ಕೆ ಒಂದು ದಾರಿ ಮಾರ್ಗವನ್ನು ತೋರುತ್ತಂತೆ. ನೀನೇ ನೀನೇ ನಮ್ಮ ಬಾಳಿನ ದೈವ ಅಂತ ಹೇಳಿ ಎಲ್ಲರೂ ಕೈ ಮುಗಿದು ನಿಂತಿದ್ದರೆ ಯಾವ ಪರಮೇಶ್ವರ ಶಿವ ತಾನು ಹೇಳ್ತಾನೆ, ಅಪ್ಪ ದೇವತೆಗಳೇ, ಬ್ರಹ್ಮದೇವರಿಗೆ ತಿಳಿಯದೆ ಸೃಷ್ಟಿ ಕಾರ್ಯವನ್ನು ಬ್ರಹ್ಮದೇವ ವಹಿಸಿಕೊಂಡಿದ್ದಾನೆ. ಲಯಕರ್ತನಾಗ್ತಕ್ಕಂಥವನು ನಾನು ವಿನಃ ಸಂಹಾರಕರ್ತನಾಗಕ್ಕೆ ಸಾಧ್ಯವಿಲ್ಲ. ಸ್ಥಿತಿಕರ್ತನಾಗ್ತಕ್ಕಂಥ ಆ ಶ್ರೀಹರಿಯಿಂದ ಸಾಧ್ಯ ವಿನಃ ಇದು ಮತ್ಯಾರ ಕೈಯಿಂದಲೂ ಆಗೋದಿಲ್ಲಪ್ಪ. ಹಾಗಾದರೆ ನಾವೆಲ್ಲರೂ ಆ ವೈಕುಂಠವಾಸನ ಆದ ಆ ಭಗವಂತನನ್ನ, ಆ ಶ್ರೀಹರಿಯನ್ನ ಪ್ರಾರ್ಥನೆ ಮಾಡೋಣ ನಡೆಯಿರಿ, ಅವರಿಂದಲೇ ಈ ಕಾರ್ಯವಾಗಬೇಕು, ನಮ್ಮ ಕೈಯಿಂದ ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಅಂತ ಹೇಳಿದಾಗ ಯಾವ ಬ್ರಹ್ಮದೇವ ಹೇಳ್ತಾನೆ, ಹೇ ಪರಮೇಶ್ವರ, ತಾವು ಕೂಡ ದಯಮಾಡಿಸಿ ಎಲ್ಲಿಗೆ? ವೈಕುಂಠಕ್ಕೆ ಬನ್ನಿ ಅಂತ ಹೇಳಿ ಎಲ್ಲರೂ ಕೂಡ ಬಂದು ಬೇಡ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ ಅಲ್ಲಿಗೆ ಅಂದರೆ, ಜಯತು ಜಯ ವಿಠಲ, ನಿನ್ನ ನಾಮವೋ ಶಾಂತಿಧಾಮವೋ ಸೌಖ್ಯಧಾರಾಮ, ಆ ಜಯತು ಜಯ ವಿಠಲ. ಕನಸು ಮನಸ್ಸಿನ ದೈವವು ನೀನೆ, ಅಂತರಾತ್ಮದ ಭಾವವು ನೀನೇ. ಹಾ ಕನಸು ಮನಸ್ಸಿನ ದೈವವು ನೀನೆ, ಅಂತರಾತ್ಮದ ಭಾವವು ನೀನೆ, ಎಲ್ಲವೂ ನೀನಯ್ಯ ಅನ್ಯವೂ ಇಲ್ಲಯ್ಯ, ಎಲ್ಲವೂ ನೀನಯ್ಯ ಅನ್ಯವೂ ಇಲ್ಲಯ್ಯ, ರಂಗ ಎಂಬ ಮಾತಿದಯ್ಯ ಪಾಂಡುರಂಗ ಪಾಂಡುರಂಗಯ್ಯ. ಆ ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾರಾಮ. ಆ ಜಯತು ಜಯ ವಿಠಲ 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 ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ. ಹೇಳಿ ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ವಿಠಲ ವಿಠಲ.
ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ.
ನೋಡಿ, ಇಲ್ಲಿ ವಿಡಿಯೋ ಆಯ್ತಾ ಇದೆ, ನೀವು ಹೇಳಲಿಲ್ಲ ಅಂದ್ರೆ ಕೇಳಿಸ್ಕೋತಾರೆ ನೋಡು ಜನ. ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ
ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ.
ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ
ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ.
ವಿಠಲ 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 ರಂಗ ಹೇ ನಾರಾಯಣ. ಎಲ್ಲರೂ ಕೂಡ ಭಗವಂತನ ಅನನ್ಯ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಯಾವ ವೈಕುಂಠಕ್ಕೆ ಬಂದರೆ ಪ್ರಸನ್ನ ವದನನಾದ ಶ್ರೀಹರಿ ಆ ಗೋವಿಂದ, ಆ ಲಕ್ಷ್ಮೀಪತಿ, ಆ ನಾರಾಯಣ ಕಣ್ಬಿಟ್ಟು ನೋಡ್ತಾನಂತೆ. ಆಹಾ, ದೇವಾನು ದೇವತೆಗಳು, ಕೈಲಾಸದೊಡೆಯನಾದ ಶಿವ, ಬ್ರಹ್ಮದೇವ, ನಾರದಾದಿಯಾಗಿ ನೀವೆಲ್ಲರೂ ಈ ನನ್ನ ವೈಕುಂಠಕ್ಕೆ ಬಂದಿರತಕ್ಕಂಥ ಕಾರಣವಾದ ಏನು? ಹೇ ಪರಮಾತ್ಮ,
ಏ ಯಾರಪ್ಪ ಅವರು?
ನಿನಗೆ ತಿಳಿಯದೆ ದುಷ್ಟನಾದ ರಾವಣ ಬ್ರಹ್ಮದೇವನಿಂದ ವರವನ್ನು ಪಡೆದು ಅಪರಿಮಿತ ಬಲ ಬಲಶಾಲಿಯಾಗಿ ನಾರಾಯಣನ ಸದ್ಭಕ್ತರನ್ನ ಭಗವಂತನ ನಾಮಸ್ಮರಣೆ ಮಾಡ್ತಕ್ಕಂಥ ಮಹಾಭಕ್ತರನ್ನ, ಹರಿದಾಸರನ್ನ, ದೈವಭಕ್ತರನ್ನ ಎಲ್ಲರಿಗೂ ಕೂಡ ಹಿಂಸೆ ಕೊಡ್ತಾ ಇದ್ದಾನೆ ಸ್ವಾಮಿ. ಪೂಜೆ ಪುರಸ್ಕಾರವಿಲ್ಲ, ಯಾಗ ಯಜ್ಞಗಳಿಲ್ಲ, ಜಪತಪಗಳಿಲ್ಲ, ಪ್ರಪಂಚವೇ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ದಯಮಾಡಿ ದಯಮಾಡಿ ನಮ್ಮ ಕಷ್ಟವನ್ನು ಹೋಗಲಾಡಿಸು ಅಂದಾಗ ಯಾವ ಪರಮಾತ್ಮ ಶ್ರೀಮನ್ನಾರಾಯಣ ಹೇಳ್ತಾ ಇದ್ದಾನೆ, ಭಯವಿದೇಕೆ ತಾಳಿ ಶಾಂತಿಯ, ಪಡಬೇಡಿ ಸಂಕಟ, ಭಯವಿದೇಕೆ ತಾಳಿ ಶಾಂತಿಯ. ದುರುಳರ ಕಾಂತನ ನಾನು ಕರುಳ ಬಗೆದುವ ಧ್ಯೇಯಗೈವೆ, ದುರು ನಿರುತ ಧೈರ್ಯದಿಂದ ನೀವು, ನಿರುತ ಧೈರ್ಯದಿಂದ ನೀವು ವರಳಿಯಲ್ಲ ಬೇಗದಿಂದ, ಭಯವಿದೇಕೆ ತಾಳಿ ಶಾಂತಿಯ, ಪಡಬೇಡಿ ಸಂಕಟ. ಆ ಆ ನೀವ್ಯಾರು ಹೆದರಬೇಡಿ, ಭಯಪಡುವ ಅಗತ್ಯವಿಲ್ಲ. ನೀವೆಲ್ಲರೂ ಸಂತೋಷದಿಂದ ಹೊರಡಿ. ಆ ದುರುಳನಾದ ರಕ್ಕಸನ್ನ ನಾನು ಅವತರಿಸಿ ನಾನು ಸಂಹಾರ ಮಾಡ್ತೀನಿ. ದೇವಾ ಪರಂಧಾಮ ಪಾಲ್ಗಡಲ ಶಯನ ನಮೋ ನಮಃ. ನೀನು ಸಂಹಾರ ಮಾಡುವ ರೀತಿಯಾದ ಹೇಗೆ? ದಶರಥನ ಗರ್ಭದಲ್ಲಿ ಶಿಶುವಾಗ ಅವತರಿಸಿ ವಸುದೇವಾರವನಿಡುಗುವೆನೆಂದ. ನಾ ದಶರಥನ ಗರ್ಭದಲ್ಲಿ ಶಿಶುವಾಗ ಅವತರಿಸಿ, ವಸುದೆ ಭಾರ ಅಂದ್ರೆ ಈ ಭೂಭಾರವನ್ನ, ಈ ಭೂತಾಯಿಯ ಭಾರವನ್ನ ನಾನು ಕಡಿಮೆ ಮಾಡ್ತೀನಿ. ಹಾಗಾದ್ರೆ ಇಲ್ಲಿ ಭೂತಾಯಿ ಏನ್ ಭಾರವಾಗಿದೆ? ಈ ಧರ್ಮದೇವತೆ ಈ ಭೂತಾಯಿ ಯಾವಾಗ ಕಣ್ಣೀರು ಹಾಕ್ತಾಳೆ, ಯಾಕೆ ದುಃಖ ಪಡ್ತಾಳೆ, ಯಾವ ಸಮಯದಲ್ಲಿ ಅವಳು ಅಳುತ್ತಾಳೆ? ಏನು ಈ ಬೆಟ್ಟ ಗುಡ್ಡ ಎಲ್ಲ ಒತ್ಕೊಂಡಿದ್ದೀನಿ ಅಂತಲ, ಇಲ್ಲ ನಮ್ಮನ್ನೆಲ್ಲ ಹೊರ್ತಾ ಇದ್ದೀವಿ ಅಂತಲ? ಎಷ್ಟು ಹಗೆದರು, ಹಳ್ಳ ತೋಡಿದರು, ಏನು ಹೊಲಸು ಮಾಡಿದ್ರು ಕೂಡ ಆ ತಾಯಿ ಜಗ್ಗೊಲ್ಲ.
ಈ ಭೂಮಿಗೆ, ಈ ಭೂತಾಯಿಗೆ ಯಾವಾಗ ಭಾರವಾಗುತ್ತೆ ಅಂದರೆ, ಪ್ರಪಂಚದಲ್ಲಿ ಅನ್ಯಾಯ, ಅತ್ಯಾಚಾರ, ಅಧರ್ಮ, ದುರಾಡಳಿತ, ದುಶ್ಚಟತನ, ಜಾರಿಣಿತನ, ದುರ್ಮಾರ್ಗಗಳು ಯಾವಾಗ ಪ್ರಪಂಚದಲ್ಲಿ ತಲೆ ಎತ್ತಿ ತಾಂಡವಾಡಲು ಆರಂಭಿಸುತ್ತೋ ಆಗ ಈ ಭೂತಾಯಿ ಕಣ್ಣೀರಾಗ್ತಾಳಂತೆ. ನಾನೀ ಪಾಪದ ಹೊರೆಯನ್ನು ಹೊರಕ್ಕಾಗಲ್ಲಪ್ಪ, ಹೇ ಪರಮಾತ್ಮ ಅಂತ ಕಣ್ಣೀರಾಗ್ತಾಳೆ. ಅದಕ್ಕೆ ಭಗವಂತ ಶ್ರೀಹರಿ ಹೇಳ್ದ, ಈ ಭೂಭಾರವನ್ನು ನಾನು ಕಡಿಮೆ ಮಾಡ್ತೀನಿ, ನೀವ್ಯಾರು ಚಿಂತೆ ಮಾಡಬೇಡಿ. ಹೊರಡಿ. ಏನೆಲ್ಲರ ಮುಖದಲ್ಲೂ ಸಂತೋಷ, ನಗು. ಕಷ್ಟದಲ್ಲಿರುವವರಿಗೆ ಭಗವಂತ ಅಭಯ ಕೊಟ್ಟಾಗ ಸಂತೋಷ ತಾನೇ. ದೇವಾನು ದೇವತೆಗಳೆಲ್ಲರೂ ಕೂಡ ವೈಕುಂಠವನ್ನು ಬಿಟ್ಟು ಪರಮೇಶ್ವರನ ಸಮೇತವಾಗಿ ನಾರದರಾದಿಯಾಗಿ ಎಲ್ಲರೂ ಬರ್ತಾ ಇದ್ದಾರೆ. ಹಿಂದ್ಗಡೆ ಇತ್ತ ಕಡೆ ಬರುತ್ತಿರಬೇಕಾದರೆ ನಾರದರಂದರು, ದೇವತೆಗಳೇ ನೀವೆಲ್ಲರೂ ಸಂತೋಷದಿಂದ ಬರ್ತಾ ಇದ್ರಿ, ಆದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ನಾರದರೇನೋ ಪಿಟಿಂಗಿದಂಗೆ ಕಾಣ್ತಾರೆ. ಸ್ವಾಮಿ ಒಳ್ಳೇದಾಗುತ್ತೆ ಅಂತ ಅಲ್ಲೇ ಹೇಳಿದ್ರಲ್ಲ, ನೀವು ಮತ್ತೆ ಹೇಳ್ತೀರಲ್ಲ ಯಾಕೆ? ಅಲ್ಲ, ಮತ್ತೊಂದ್ಸಾರಿ ಜ್ಞಾಪಕ ಮಾಡಿದೆ ನಾನು. ಏನಂತ ವರ ಕೊಟ್ಟ ಪರಮಾತ್ಮ? ದಶರಥನ ಗರ್ಭದಲ್ಲಿ ಶಿಶುವಾಗವತರಿಸಿ ವಸುದೇವಾರವ ನಾನು ಇಳುಗುವೆನೆಂದ. ಓಹೋ, ದಶರಥ ಮಗನಾಗಿ ನಾನು ಹುಟ್ಟಿ ಈ ಭೂಭಾರವನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅಲ್ಲಪ್ಪ, ನಿಮಗೇನು ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ಲ ಲದ್ದಿ ಇದೆಯಾ? ದಶರಥನಿಗೆ ಇನ್ನ ಲಗ್ನ ಇಲ್ಲ, ಅವನ ಲಗ್ನ ಆಗೋದು ಯಾವಾಗ? ಶೋಭನ ಆಗೋದು ಯಾವಾಗ? ಆ ತಾಯಿ ಗರ್ಭಿಣಿ ಆಗೋದು ಯಾವಾಗ? ಅವಳ ಹೊಟ್ಟೆಲಿ ಈ ಪರಮಾತ್ಮ ಹುಟ್ಟೋದು ಯಾವಾಗ? ಆ ರಾವಣನನ್ನು ಸಂಹಾರ ಮಾಡೋದು ಯಾವಾಗ? ದೇವಾನು ದೇವತೆಗಳೆಲ್ಲ ನಾರದ್ರ ಕೈ ಮುಗಿದು, ನಾರದರೇ ಕಾಪಾಡಿ, ನಮಗಿದು ಗೊತ್ತೇ ಆಗಲಿಲ್ಲ. ದುಃಖ ಪಡಬೇಡಿ, ಮೊದಲು ದಶರಥನ ಲಗ್ನವಾಗಬೇಕು. ಲಗ್ನವಾದ ಮೇಲೆ ತಾನೇ ಆ ಭಗವಂತ ಅವಳ ಉದರದಲ್ಲಿ ಜನಿಸೋದಕ್ಕೆ ಸಾಧ್ಯ ಎಂಬುದಾಗಿ ಹೇಳಿದಾಗ, ನಾನೇ ನಿಂತು ಆ ದಶರಥನ ಲಗ್ನವನ್ನು ಮಾಡ್ತೀನಿ, ನೀವ್ಯಾರು ದುಃಖ ಪಡಬೇಡಿ, ನೀವೆಲ್ಲರೂ ನಿಶ್ಚಿಂತೆಯಿಂದ.